ಕನ್ನಡ ಸೀರಿಯಲ್ ನಟ ನಟಿಯರ ರಿಯಲ್ ಲೈಫ್ ಸಿಸ್ಟರ್ಸ್ ಯಾರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಿಮಗೂ ಕೂಡ ಸೀರಿಯಲ್ಗಳು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ರಾಮಾಚಾರಿ ಸೀರಿಯಲ್ ನಟಿ ಮೌನ ಗುಡ್ಡೆಮನೆ ಅವರ ಸಹೋದರಿ ಮೌಲ್ಯ. ಲಕ್ಷ್ಮೀ ನಿವಾಸ ಸೀರಿಯಲ್ ನಟಿ ಚಂದನ ಅನಂತಕೃಷ್ಣ ಅವರ ಸಹೋದರಿ ಚಿನ್ಮಯ್ ಅನಂತಕೃಷ್ಣ. ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ ನಟಿ ಪ್ರಿಯಾ ಆಚಾರ್ಯ ಅವರ ಸಹೋದರಿ ಪ್ರೀತಿ ಆಚಾರ್ಯ. ಅಣ್ಣ ತಂಗಿ ಸೀರಿಯಲ್ ನಟಿ ಅಖಿಲ ಅವರ ತಂಗಿ ಆರುಷಿ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಶಿಲ್ಪಾ ಅವರ ಸಿಸ್ಟರ್ಸ್ ಆಶಾ ಮತ್ತು ದೇವಿಕಾ. ಗೌರಿಶಂಕರ ಸೀರಿಯಲ್ ನಟಿ ದಿವ್ಯಾ ಅವರ ಸಹೋದರಿ ದೀಪಿಕಾ. ಲಕ್ಷ್ಮೀ ನಿವಾಸ ಸೀರಿಯಲ್ ನಟ ಧನಂಜಯ್ ಅವರ ಸಹೋದರಿ ಮಹಾಲಕ್ಷ್ಮಿ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನಟ ಧನುಷ್ ಅವರ ಸಹೋದರಿ. ಇನ್ನು ಇವರಲ್ಲಿ ನಿಮ್ಗೆ ಯಾರಿಷ್ಟ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.